ಮಾಯಾತೀತತೆಯ ಸೊಬಗ ಧರೆಗೆ ತಂದವನೋರ್ವನ, ಪರಮ ಪೂಜ್ಯನೇ ಆದವನೋರ್ವನ ಕೊಡವ ಮುಟ್ಟುನ. ಮೂಲ ಭಾವದೊಳಗ ಪರಾತ್ಪರೇ ಆದವಳೋರ್ವಳ ಆ ಮಹಾನ್ ಮಾಯಾತೀತತೆಯ ಚಿಂತನವ ಧರೆಗೆ ತಂದವಳೋರ್ವಳ ಆ ಮೂಲ ತಾಯಿಯನು ಆ ತಾಯಿಯ ಭಾವಕ್ಕ ಕೊಡಮುಟ್ಟು ನಾ. ಮಾತೊಂದ ಅಂದರು ಇವರು, ಮಾತ ಅನ್ನಲು ಅಂದರಿವರು. ಏನ ಮಾತಾಡಲಿ, ಏನ ಮಾತುಗಳ ಆಡಲಿ ಎಂದು ಆಲೋಚಿಸುತ್ತಾ ಬಂದೆ. ನಿನ್ನೆ ಏನ ಭಾವಗಳ ಇಲ್ಲಿ ಪರಮ ಪೂಜ್ಯರು ಅಂದು ವ್ಯಾಖ್ಯಾನವ ಕೊಟ್ಟಿದ್ದಾರೆ. ದೈವತ್ವದ ನಿಜ ಸಾರವ ಬಿತ್ತಿದ್ದಾರೆ ಅಂದು. ಆ 2016 ಅಲ್ವಾ, 12, 2012 16 ಆ ರಾಶಿಯ ಚಿಂತನದೊಳಗೂ ಎಲ್ಲ ಭಾವಗಳಲ್ಲೂ ಈ ಕ್ಷೇತ್ರದ ಇತಿಹಾಸವ, ಈ ಕ್ಷೇತ್ರದ ದೈವತ್ವದ ಇತಿಹಾಸವ ಅನ್ನುತ್ತಿದ್ದೇನೆ ನಾ. ಬರೇ ಇತಿಹಾಸ ಮಾತ್ರವಲ್ಲ, ಪುರಾಣಗಳ ಭಾವಗಳನ್ನು ಅಂದಿದ್ದಾರೆ ಅವರು. ಇಲ್ಲಿ ಯಾಕೆ ರಾಮನಿಹ, ಇಲ್ಲಿ ಯಾಕೆ ಆಂಜನೇಯ ಬಂದ, ಅದೆಲ್ಲವ ನಿನ್ನೆ ಮರುಕಳಿಸಿ ಓದಿದಾಗ, ಓದಿದೆ ಅದ ಈ ಕ್ಷೇತ್ರದ ನಿಜ ಸಾರವ ಓದಿದಾಗ ನಾನು ಕೊಂಚ ಸ್ತಂಭೀಭೂತನಾದೆ. ಕಾರಣ, ಈ ಕ್ಷೇತ್ರದ ಇತಿಹಾಸ ಇತಿಹಾಸದ ಭಾವದಲ್ಲಿಲ್ಲ, ಯುಗ ಯುಗಾಂತರಗಳ ಭಾವಗಳ ಸ್ಪರ್ಶಿಸುತ್ತಿದೆ ಅನ್ನುತ್ತಿದ್ದೇನೆ ನಾ. ಅಂದು ತ್ರೇತಾಯುಗದ ಚಿಂತನದೊಳಗ ಒಂದರ್ಥದೊಳಗೆ ಇಂದ್ರಾಜಿತು ಇಂದ್ರನನ್ನೇ ಗೆದ್ದವನವ. ಒಂದರ್ಥದೊಳಗೆ ಮಾಯೆಯ ಭಾವವ ಜಗದ ನಡೆಯೊಳಗ ಇಲ್ಲಿ ಪಸರಿಸಿದ ಅಂದೆನ. ಮಾಯೆ ಅಂದಾಗ ಇದು ಸಕಾರಾತ್ಮಕ ಮಾಯೆಯಲ್ಲ, ಒಂದರ್ಥದೊಳಗ ನಕಾರಾತ್ಮಕ ಮಾಯೆಯ ಆ ಭಾವವ ಪಸರಿಸಿದ ಇಲ್ಲಿ. ಅಂದು ಲಕ್ಷ್ಮಣ ಅಂತೇ ನಿಂತಾಗ, ಮೂರ್ಛಿತನೇ ತನಾಗಿ ನಿಂತಾಗ ಆಂಜನೇಯ ಈ ಪ್ರದೇಶಕ್ಕೆ ಬಂದು ಬರುತ್ತಾ ಹೊತ್ತೊಳಗ ಅವ ಕೊಂಚ ವಿಳಂಬವಾಗಿಸಲೆತ್ನಿಸಿದ ಈ ಇಂದ್ರಜಿತು. ಅಲ್ಲಿ ಸಂಜೀವಿನಿಯ ಪಡ್ಕೊಳ್ಳಲೋದಾಗ ವಿಳಂಬವಾಯಿತಿಲ್ಲಿ. ಅದರೊಂದ ಮಾತು, ಆಂಜನೇಯ ತ್ರಿಕಾಲಜ್ಞಾನಿ, ಆತ ಇದ ಅರಿತು ಈ ಮಾಯೆಯ ಭೇದಿಸಿದ ನಂದು. ಆ ಇಂದ್ರಜಿತು ಇದೇ ಇಲ್ಲೇ ಸಮುದ್ರದ ಭಾವದೊಳಗಿದ್ದ ಈ ಪ್ರದೇಶ, ಇಲ್ಲೇ ಆ ಚಿಂತನವ, ಆ ಮಾಯೆಯ ಒಂದರ್ಥದೊಳಗ ಹೊಸ ಮಾಯೆಯ ಸೃಷ್ಟಿಸಿದ ಆತ. ಆ ಮಾಯೆಯೊಳಗ ಒಂದರ್ಥದೊಳಗ ಮಾಯಾ ಸೀತೆಯ, ಮಾಯಾ ರಾವಣನೂ ಸೃಷ್ಟಿಸಿದ ಸ್ಥಳವಿದು. ಒಂದರ್ಥದೊಳಗ ಅಂದು ತುಂಬು ದುರಿತಗಳ ಸೃಷ್ಟಿಸಿದ ಸ್ಥಳವಾಗಿತ್ತಂದು. ಅದ ಕಂಡು ಆಂಜನೇಯ ಮುಂದೊಂದು ದಿನ ಓರ್ವ ಬರುವ ಇದ ಸರಿಪಡಿಸಲೆಂದ. ಮತ್ತೆ ಬಂದ ಆ ಮಚ್ಚೇಂದ್ರನಾಥ, ಅವನು ಅಂತೆ ಅಂದ, ಮುಂದೋರ್ವ ಓರ್ವ ಬರುವ. ಈ ನಕಾರಾತ್ಮಕ ಮಾಯೆ ಇನ್ನು ನಮ್ಮೆಲ್ಲರೊಳಗೂ ಆವರಿಸಿದೆ ಅನ್ನುತ್ತಿದ್ದೇನೆ ನಾನು. ಆ ನಕಾರಾತ್ಮಕ ಮಾಯೆಯ ಆ ಚಿಂತನವ ಸರಿಪಡಿಸಿದರು ಪರಮಪೂಜ್ಯರು. ಅಂದು ಮಾಯಾ ರಾಮ ಅನ್ನುವ ಆ ಚಿಂತನ ಇಂದು ಆದಿನಾರಾಯಣನೇ ಆದಂಥ ಚಿಂತನಕ್ಕ ಪರಿವರ್ತನೆ ಆಗಿದೆ ಅನ್ನುತ್ತಿದ್ದೇನೆ ನಾ.
ಮಾಯೆಯ ಒಂದರ್ಥದೊಳಗ ಮೀರಿ ನಿಂತ ಮಾಯೆ ಅಂದಾಗ ಅಲ್ಲಿ ಸಕಾರಾತ್ಮಕ ಮಾಯೆಯೂ ಇದೆ, ನಕಾರಾತ್ಮಕ ಮಾಯೆಯೂ ಇದೆ. ಈ ನಕಾರಾತ್ಮಕ ಮಾಯೆಯ ಅಂದು ಸುರೇಶ್ವರಿಯೇ ಸೃಷ್ಟಿಸಿದಂಥ ನಕಾರಾತ್ಮಕ ಮಾಯೆಯ ಮೀರಿ ನಿಂತ ಚಿಂತನವಿದು. ಇಂದಂದೇನ ಸಾಮಾಜಿಕವಾಗಿ ಅನ್ನಬಹುದು. ನಿಮಗ ಹೋದ ಬಾರಿ ಬಂದಾಗ ಸಮಾಜಕ್ಕೊಂದು ಮಾತು ಕೊಟ್ಟೆ. ಅದರೊಂದ ಮಾತು, ಇತಿಹಾಸ ಪುರಾಣಗಳ ನಾ ಅನ್ನದೇ ಹೋದರೆ, ಅದರ ಇತಿಹಾಸದ ಆ ದುಗುಡಗಳ ಬಿಚ್ಚದೇ ಹೋದರೆ ಈ ಕ್ಷೇತ್ರ ಒಂದರ್ಥದೊಳಗ ಪೂರ್ಣತೆಯ ಭಾವಕ್ಕ ಬರುವುದೋ ಎಂಬ ಸಂಶಯ ನನಗಿತ್ತು. ಅದಕ್ಕನ್ನುತ್ತಿದ್ದೇನೆ, ಆ ದೈವಂಗಳ ಅಥವಾ ದೈವತ್ವದ ಆ ತತ್ವಗಳ ಅಂದಿನ ಯುಗ ಯುಗಾಂತರಗಳಲ್ಲಿ ಆದಂಥ ಚಿಂತನವ ಬಿಚ್ಚಿ ಬಿಡದೇ ಹೋದರೆ ಅದು ಸಂಪೂರ್ಣವಲ್ಲ. ಅದಕ್ಕನ್ನುತ್ತಿದ್ದೇನೆ ನಾ, ಈ ಒಂದು ಕ್ಷೇತ್ರದಿಂದ ರಾಮ ನಿಜ ರಾಮನಾಗಿ ನಿಂತ ಅಲ್ಲಿ ರಾಮನೇ ಯಾವ ರಾಮ ಮೂಲ ಮಾಯಾತೀತತೆಯ ಭಾವವೋ, ಆದಿ ನಾರಾಯಣನ ನಿಜಸ್ವರೂಪವೋ, ಅವತಾರಿಯಲ್ಲ, ಒಂದರ್ಥದೊಳಗ ಸಾಕ್ಷಾತ್ ಆದಿನಾರಾಯಣನ ಚಿಂತನವೇ ಇಲ್ಲಿ ಎದ್ದು ನಿಂತಾಗ ಆಂಜನೇಯ ಆ ಹೊತ್ತೊಳಗ ರಾಮಾಂಜನೇಯ ಆದ. ಆ ಹೊತ್ತೊಳಗ ಆಂಜನೇಯ ನಿಜ ರಾಮಾಂಜನೇಯ ಆದ. ಇಂದು ಅವನಿಂತ ಇಲ್ಲಿ ಆಂಜನೇಯ ಒಂದರ್ಥದೊಳಗ ತ್ರಿಕಾಲ ಜ್ಞಾನಿ ಅಂದು ರಾಮನಿಗೆ ಆವರಿಸಿದ ಮಾಯೆಯ ಒಂದರ್ಥದೊಳಗ ಅದ ಸರಿಪಡಿಸಿಕೊಟ್ಟವನಿವ ಆಂಜನೇಯ. ಈ ಕತೆಗಳ ಅನ್ನದೇ ಹೋದರೆ ಭವಿಷ್ಯತ್ತು ಯಾವ ಅಡಿಪಾಯದೊಳಗಿದೆ ಎಂದು ನಾ ಅನ್ನದೇ ಹೋದರೆ ಸರಿ ತೋರದೆಂದೇ ಈ ಎನ್ನ ಸಮಯವ ದೈವತ್ವದ ಕಥೆಯ ಅನ್ನಲು ಕೊಂಚ ಮುಡಿಪಾಗಿಟ್ಟೆ. ಇದು ಬರೀ ದೈವತ್ವದ ಕತೆ ಮಾತ್ರವಲ್ಲ, ನಮ್ಮೊಳಗಿರುವಂಥ ಈ ಪ್ರಭೇದಗಳ ವಿಶ್ಲೇಷಣೆ ಅನ್ನುತ್ತಿದ್ದೇನೆ ನಾವು. ಇಂದು ನಿಜ ರಾಮನ ನಿಜ ಭಾವವ ಕಾಣಬೇಕಾದ ಹೊತ್ತು. ನಮ್ಮೊಳಗೆ ಇದ್ದಂಥ ನಕಾರಾತ್ಮಕ ಭಾವವ ಹೊರಗದಬ್ಬಿ ನಮ್ಮೊಳಗೆ ಇರುವಂಥ ಆ ಪೂರ್ಣ ರಾಮನ ಒಳಗ ಸೇರಿಸುವ ಹೊತ್ತಿದು.
ಅದಕ್ಕಾಗಿ ಅನ್ನುತ್ತಿದ್ದೇನೆ, ದೈವತ್ವದ ಕಾರ್ಯವ ದೈವತ್ವ ಆಗಿಸಿದೆ. ಇನ್ನು ನಮ್ಮೊಳಗಿರುವ ಈ ಕಾರ್ಯ, ಶುದ್ಧತ್ವದ ಈ ಚಿಂತನ, ಆತ್ಮಶುದ್ಧತೆಯತ್ತ ಆತ್ಮವೇ ಆ ಪರಮಾತ್ಮನ ಚಿಂತನದತ್ತ ಹೋಗುವ ಚಿಂತನವ ಕೊಡುವ ಕ್ಷೇತ್ರವಿದು ಅನ್ನುತ್ತಿದ್ದೇನೆ ನಾ. ಮುಂದೆ ಅಂತ ಆಗಲಿದೆ. ಹಿಂದೊಮ್ಮೆ ಬಂದಾಗ ಅಂದೆನಾ, ಸಂಸ್ಕೃತಿಯ ತಂಗುದಾಣವೋ ಅಥವಾ ಸಂಸ್ಕೃತಿಯ ತುಂಗುದಾಣವೋ ಅಂದೆನಾ. ಇದು ಸಂಸ್ಕೃತಿಯ ತುಂಗುದಾಣವೂ ಹೌದು, ತಂಗುದಾಣವೂ ಹೌದು. ಇಲ್ಲಿ ಸಂಸ್ಕೃತಿ, ಸಂಸ್ಕಾರ, ಸನಾತನತೆ ಭಾವಗಳೆಲ್ಲವೂ ನಿಲ್ಲಲಿದೆ. ಕಾರಣ ಇದು ದೈವತ್ವದ ನಿರ್ಧಾರ, ಇದು ಸಾಮಾನ್ಯರ ನಿರ್ಧಾರವಲ್ಲ. ದೇವಭಾವಗಳೇ ಅಹುದೆಂದ ಕ್ಷೇತ್ರವಿದು. ಇಲ್ಲವಾದರೆ ಮಡ್ಯಾರಿನ ಆ ಅರಮನೆ ಆಗದೆ ಎಲ್ಲೂ ಯಾವ ಪಯಣವೂ ಮಾಡುವುದಿಲ್ಲ ಅಂದಿದ್ದೆನಾ. ಆದರೆ ಇಲ್ಲೊಂದು ಆ ಸೀತೆಯ, ಆ ಮಹಾ ರಾಜ್ಞಿಯ ಚಿಂತನ ಒಂದಿದೆ. ಪೂರ್ಣ ಮಾಯೆಯ ಸ್ವರೂಪವಲ್ಲ, ಆತೀತತೆಯ ಭಾವವದು ಆ ಸೀತೆಯ ಭಾವ. ಅಂದು ನೋವಿನ ನೋವ ಪಡಕೊಂಡಳು, ಅವಳ ನೋವ ಯಾರೂ ಕೇಳಿಲ್ಲ. ಆ ಭಾವವ ಅದಕ್ಕೆ ಕೊಡಬೇಕಾಗಿದೆ ಸಾಂತ್ವನ. ಆ ಭಾವಗಳಿಗೆ ಕೊಡಬೇಕಾಗಿದೆ ಸಾಂತ್ವನ. ಅದಕ್ಕೆ ಬಂದರು ಪರಮ ಪೂಜ್ಯರಿಲ್ಲಿ, ಅದೆಲ್ಲವ ಸರಿಪಡಿಸಿದರು ಅನ್ನುತ್ತಿದ್ದೇನೆ ನಾನು. ಆ ಭಾವಗಳ ಸರಿಪಡಿಸಿ ನಿಜ ಸೀತೆಯ ಮಾಯಾತೀತತೆಯ ಭಾವವದು, ಪೂರ್ಣ ಪರಾತ್ಪರೆಯ ಭಾವ. ಆ ಭಾವ ಮುಂದೆ ನಿಲ್ಲಲಿದೆ ಇಲ್ಲಿ. ಅದಕ್ಕೆ ಸೀತಾ ಕಲ್ಯಾಣೋತ್ಸವ, ಸೀತೆಯ ಕಲ್ಯಾಣೋತ್ಸವ ಆಗಲೇಬೇಕು. ಕಾರಣ ಬತ್ರುವ ಅಗಲಿದಳಾಕೆ ಒಂದರ್ಥದೊಳಗ ನಾರಾಯಣನ ಆ ಚಿಂತನವ ಕೊಂಚ ಅತ್ತಾಗಿಸಿದ ಭಾವವದು. ಅದು ಸರಿಪಡಿಸಬೇಕು. ಸರಿಯಾಗಿದೆ, ಇನ್ನು ಕೊಂಚ ಇದೆ.
ಮುಂದೆ ಕಾಣುವಿರ ಅದರ ಸಾಕ್ಷಾತ್ಕಾರ. ಇದೆಲ್ಲವೂ ಅನ್ನಬೇಕಿತ್ತು ನನಗ. ಇಲ್ಲವಾಗಿದ್ದರೆ ಆ ದೈವತ್ವದ ಚಿಂತನಗಳಿಗೆ ನಿಜ ನ್ಯಾಯವ ಕೊಡಲಾಗುತ್ತಿರಲಿಲ್ಲ. ಸಮಾಜಮುಖಿ, ಹಿಂದೊಮ್ಮೆ ಬಂದಾಗ ಸಮಾಜಮುಖಿ ಅಂದಿದ್ದೇನಾ? ಸಮಾಜ ಎಂತಿರಬೇಕೆಂದು ಅಂದಿದ್ದೇನಾ? ಕ್ಷಾತ್ರ ತೇಜಸ್ಸ ಆ ಭಾವಗಳ ಅಂದಿದ್ದೇನಾ? ಕ್ಷತ್ರಿಯನಂದರೇನು, ಶರಣಾಗತಿ ಅಂದರೇನು, ಅದೆಲ್ಲವೂ ಅಂದಿದ್ದೇನಾ? ಇಂದೆನ್ನ ಸಮಯ ದೈವತ್ವದ ನಿಜ ಚಿಂತನವ ಎಬ್ಬಿಸಲೆದ್ದೇ ಇದು ಬ್ರಹ್ಮಕಲಶೋತ್ಸವ. ಈ ಭಾವದಲ್ಲಿ ದೈವತ್ವದ ನಿಜ ಸ್ಫುರಣ ಇಲ್ಲಿದ್ದ ಭಕ್ತ ಸಂದೋಹಕ್ಕೂ ಸಕಲ ಸೃಷ್ಟಿಗೂ ಅನ್ನುತ್ತಿದ್ದೇನೆ ನಾ. ಬರೇ ಭಕ್ತ ಸಂದೋಹ ಅಲ್ಲ, ಸಕಲ ಸೃಷ್ಟಿಗೂ ಇಲ್ಲಿನಿಂದ ಆ ಮಾಯಾತೀತತೆಯ ಭಾವ ಒಂದರ್ಥದೊಳಗ ಸ್ಫುರಣವಾಗಲಿದೆ ಅನ್ನುತ್ತಿದ್ದೇನೆ ನಾ. ಅದಕ್ಕಂದೇನಾ ಸಂಸ್ಕೃತಿಯ ತಂಗುದಾಣವೋ ಅಥವಾ ಇಲ್ಲಿ ಸಂಸ್ಕೃತಿಯ ತುಂಬಿಸಿ ಹೋಗುವ ತಾಣವೋ ಅಂದೇನಾ. ಅಂತೂ ಕಾಡಲಿದ್ದೀರಾ ನೀವು. ನಿಜ ರಾಮನೋರ್ವ, ನಿಜ ಆಂಜನೇಯನೋರ್ವ, ಮೂಲ ಭಾವದೊಳಗ ಶ್ರೀಮನ್ ಮಹಾರಾಜ್ಞಿಯಾಗಿದ್ದಂಥ ನಾವರೇ ಸೀತೆ ಅನ್ನುತ್ತಿಲ್ಲ, ಅವಳ ಗುರುತಿಸಿಲ್ಲ ನಾವು. ಶ್ರೀಮನ್ ಮಹಾರಾಜ್ಞಿ ಯಾಕೆ ಅವಳಾಗಿ ನಿಂತಾಗ ಆ ಸುಭಿಕ್ಷೆ ನಿಮಗೆಲ್ಲರಿಗೂ ಸಿಗಲೆನ್ನುತ್ತಾ ಈ ಕಥೆಯ ಬಿಚ್ಚಲೇ ಬೇಡವೇ ಎಂದು ಆಲೋಚಿಸುತ್ತಾ ಬಂದೆ. ಅದರೊಂದ ಮಾತು, ಈ ಕಥೆಯ ಬಿಚ್ಚದೇ ಹೋದರೆ ಆ ದೈವತ್ವ ಪಡ್ಕೊಂಡಂಥ ನೋವ, ಸೀತೆ ಪಡ್ಕೊಂಡಂಥ ನೋವ ಅಥವಾ ರಾಮ ಪಡ್ಕೊಂಡಂಥ ನೋವ ಅನ್ನದೇ ಹೋದರೆ ನ್ಯಾಯವಲ್ಲವೆಂದು ಅದನ್ನೆಲ್ಲವೂ ಅಂದು ನಾ ನಿಮಗೆಲ್ಲರಿಗೂ ಅನ್ನುತ್ತಿದ್ದೇನೆ. ಆ ಭಾವಕ್ಕೆ ಬಂದು ಒಂದರ್ಥದೊಳಗೆ ಪ್ರಾರ್ಥಿಸಿ ಮೂಲ ರಾಮನನ್ನು ಮಾಯಾತೀತತೆಯ ಭಾವವು ಪಡ್ಕೊಂಡ ಆದಿ ಮಾಯೆಕ್ಕಿಂತಲೂ ಕೊಂಚ ವಿಭಿನ್ನಳಾದವಳ ಆ ಸೀತೆಯನ್ನು ಪ್ರಾರ್ಥಿಸಿ ಅನ್ನುತ್ತಿದ್ದೇನೆ. ಆ ಎಲ್ಲ ಅನುಗ್ರಹದ ಚಿಂತನ ನಿಮ್ಮಿಂದ ಜಗಕ್ಕ ಹೊಸರಿಸಬೇಕೆಂಬ ಮದಾಸೆಯ ಪಡಕೊಂಡವರು ಪರಮಪೂಜ್ಯರು. ಅದೇ ಎನ್ನ ಭಾವವು ಹೌದನ್ನುತ್ತಾ, ಕ್ಷೇತ್ರ ದೈವಂಗಳ ಭಾವವೂ ಅದೌದನ್ನುತ್ತಾ ನನ್ನೀ ಮಾತುಗಳ ವಿರಮಿಸುತ್ತಿದ್ದೇನೆ.